ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮುಖ್ಯವಾಗಿ ಶ್ರೀ ಪದ್ಮಾವತಿ ದೇವಿ ದ್ವಾದಶನಾಮ ಸ್ತೋತ್ರ. ಈ ಸ್ತೋತ್ರವನ್ನು ನಿತ್ಯವೂ ಕೂಡ ಪಠಿಸಿದರೆ ಆ ಭಕ್ತನ ಜೀವನದಲ್ಲಿ ಪಾವಿತ್ರತೆ, ಶ್ರೇಯಸ್ಸು, ಪೋಷಣೆ ಮತ್ತು ಮೋಕ್ಷದ ಮಾರ್ಗ ಅನ್ನೋದು ಒದಗಿಸುತ್ತದೆ. ಶ್ರೀ ಪದ್ಮಾವತಿ ದೇವಿಯ ದ್ವಾದಶನಾಮ ಸ್ತೋತ್ರವನ್ನು sree shantha maharishi ರಚಿಸಿದ dashavedasaara ಎಂಬ ದಿವ್ಯ ಗ್ರಂಥದಲ್ಲಿನ 10 ಅಮೃತವರ್ಣಗಳಲ್ಲಿ ಒಂದಾದ ದ್ವಾದಶ ನಾಮಸ್ತೋತ್ರ ಎಂಬ ಅಮೃತ ವರ್ಣದಿಂದ ಆರಿಸಿಕೊಳ್ಳಲಾಗಿದೆ. ಶ್ರೀ ವೈಷ್ಣವದೇವ ಪಂಥದ ಶ್ರೀ ಶಾಂತಿಕಾನನ ಮಠದವರಾದ ಪತಂಗೆ ಗೋವಿಂದ ಕುಮಾರ ಗುರುಗಳ ಮಾರ್ಗದರ್ಶನದ ಮೇರೆಗೆ ಶ್ರೀ ಪದ್ಮಾವತಿ ದೇವಿಯ ದ್ವಾದಶನಾಮ ಸ್ತೋತ್ರವನ್ನು ನಿಮ್ಮ ಮುಂದೆ ಈ ವಿಡಿಯೋ ಮೂಲಕ ಪ್ರಸ್ತುತಪಡಿಸುತ್ತಿದ್ದೇನೆ. ಇಚ್ಛಿತ ಫಲವನ್ನು ಶೀಘ್ರವಾಗಿ ದಯಪಾಲಿಸುವ ಶ್ರೀ ಪದ್ಮಾವತಿ ದೇವಿಯ ಶ್ರೀ ದ್ವಾದಶನಾಮ ಸ್ತೋತ್ರವನ್ನು ಈಗ ತಿಳಿಯೋಣ. ಪ್ರಥಮಂ ಪೂರ್ಣಿಮಾ ನಾಮ, ದ್ವಿತೀಯಂ ಪಯಸ್ವಿನೀ ಚ, ತೃತೀಯಂ ಪಂಜಿಕಾ ದೇವಿ, ಚತುರ್ಥಂ ಪರಾನುಗ್ರಹಕಾರಿಣಿ, ಪಂಚಮಂ ಪಯೋದಾತ್ರೀ ಚ, ಷಷ್ಠಂ ಚೈವ ತು ಪ್ರಾತರಾಶಿನಿ, ಸಪ್ತಮಂ ಪವಿತ್ರಕುಲದೀಪಿಕಾ ಚ, ಅಷ್ಟಮಂ ಪ್ರಿಯಂಕರಿ, ನವಮಂ ಪ್ರಾಣವಿಮೋಚಿನೀ ಚ, ದಶಮಂ ಪಂಕ್ತಿಪಾವನಿ, ಏಕಾದಶಂ ತು ಪಂಚಸ್ತಂಭಾತ್ಮಿಕ, ದ್ವಾದಶಂ ಪಕ್ಷಿಣಿ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ತಸ್ಮೈ ಪದ್ಮಾವತಿ ಮಾತಾ ಷಣ್ಮಾಸಿದ್ಧಿದಾ ಭವೇತ್. ಇತಿ ಶ್ರೀ shantha maharishi ವಿರಚಿತ ಶ್ರೀ ಪದ್ಮಾವತಿ ದೇವಿ ದ್ವಾದಶನಾಮ ಸ್ತೋತ್ರ ಸಂಪೂರ್ಣಂ. ಈಗ ನಾವು ಶ್ರೀ ಪದ್ಮಾವತಿ ದೇವಿಯ ದ್ವಾದಶನಾಮ ಸ್ತೋತ್ರದ ಅರ್ಥವನ್ನು ತಿಳಿಯೋಣ. ಪ್ರಥಮಂ ಪೂರ್ಣಿಮಾ ನಾಮ ಅಂದರೆ ಮೊದಲ ಹೆಸರು ಪೂರ್ಣಿಮಾ ಅಂತ. ಚಂದ್ರನಂತೆ ಪರಿಪೂರ್ಣವಾದಂತಹ ತೇಜಸ್ಸನ್ನು ಹೊಂದಿರುವವಳು.
ದ್ವಿತೀಯಂ ಪಾಯಸ್ವಿನೀ ಚ ಅಂದರೆ ಎರಡನೇ ಹೆಸರು ಪಾಯಸ್ವಿನಿ, ನಿತ್ಯ ಪಾವನವಾದ ಪಾಯಸ್ಸನ್ನು ಅಂದರೆ ಹಾಲನ್ನು ದಾನ ಮಾಡುವವಳು ಅಂತ ಇದರ ಅರ್ಥ. ಇನ್ನು ತೃತೀಯಂ ಪಂಜಿಕಾದೇವಿ ಅಂದರೆ ಮೂರನೇ ಹೆಸರು ಪಂಜಿಕ ಅಂದರೆ ವಿಶೇಷ ಪುಣ್ಯಫಲಗಳ ಹರಿವನ್ನು ನೀಡುವಂತಹ ಮಹಾತಾಯಿ ಅಂತ ಇದರ ಅರ್ಥ. ಇನ್ನು ಚತುರ್ಥಂ ಪರಾನುಗ್ರಹಕಾರಿಣಿ ಅಂದರೆ ನಾಲ್ಕನೇ ಹೆಸರು ಪರಾನುಗ್ರಹಕಾರಿಣಿ, ಪರಮ ಅನುಗ್ರಹವನ್ನು ಹೇರಳವಾಗಿ ಭಕ್ತರಿಗೆ ನೀಡುವವಳು ಅಂತ ಇದರ ಅರ್ಥ. ಪಂಚಮಂ ಪಯೋದಾತ್ರೀ ಚ ಅಂದರೆ ಇದು ಐದನೇ ಹೆಸರಾಗಿದ್ದು, ಪಯೋದಾತ್ರಿ ಅಂದರೆ ಅಮೃತ ಸ್ವರೂಪವಾದ ಹಾಲನ್ನು ದಾನ ಮಾಡುವವಳು ಅಂತ ಇದರ ಅರ್ಥ. ಇನ್ನು ಷಷ್ಠಂ ಚೈವಾತು ಪ್ರಾತರಾಶಿನಿ ಅಂದರೆ ಇದು ಆರನೇ ಹೆಸರು ಪ್ರಾತರಾಶಿನಿ, ಮುಂಜಾನೆ ಭಕ್ತರಿಗೆ ಶ್ರೇಷ್ಠವಾದಂತಹ ಆಹಾರವನ್ನು ನೀಡುವವಳು ಅಂತ ಇದರ ಅರ್ಥ. ಸಪ್ತಮಂ ಪವಿತ್ರ ಕುಲದೀಪಿಕಾ ಚ ಅಂದರೆ ಇದು ಏಳನೇ ಹೆಸರಾಗಿದ್ದು ಪವಿತ್ರ ಕುಲದೀಪಿಕಾ, ಇದರ ಅರ್ಥ ತನ್ನ ಭಕ್ತರ ಕುಟುಂಬವನ್ನು ಪಾವನಗೊಳಿಸುವಂತಹ ದಿವ್ಯ ಜ್ಯೋತಿ. ಇನ್ನು ಅಷ್ಟಮಂ ಪ್ರಿಯಂಕರಿ ಅಂದರೆ ಈ ಹೆಸರು ಎಂಟನೇ ಹೆಸರಾಗಿದ್ದು, ಪ್ರಿಯಂಕರಿ ತನ್ನ ಭಕ್ತರಿಗೆ ಪ್ರಿಯವಾದ ವರಗಳನ್ನು ನೀಡುವವಳು ಅಂತ ಇದರ ಭಾವಾರ್ಥ. ನವಮಂ ಪ್ರಾಣವಿಮೋಚನೀ ಚ ಇದು ಒಂಬತ್ತನೇ ಹೆಸರು. ಪ್ರಾಣವಿಮೋಚನಿ ಅಂದರೆ ಭಕ್ತರನ್ನು ಈ ಸಾಂಸಾರಿಕ ಬಂಧನದಿಂದ ಮುಕ್ತಿಗೊಳಿಸುವವಳು. ದಶಮಂ ಪಂಕ್ತಿಪಾವನಿ ಇದು 10ನೇ ಹೆಸರಾಗಿದ್ದು, ಪಂಕ್ತಿಪಾವನಿ ಅಂದರೆ ಭಕ್ತರಿಗೆ ಪಾವನವಾದ ಭೋಜನ ಮತ್ತು ಪುಣ್ಯ ಪ್ರದಾನವನ್ನು ಮಾಡುವವಳು.
ಏಕಾದಶಂತು ಪಂಚಸ್ತಂಭಾತ್ಮಿಕ, ಇದು 11ನೇ ಹೆಸರಾಗಿದ್ದು, ಪಂಚಸ್ತಂಭಾತ್ಮಿಕ ಅಂದರೆ ಪ್ರಪಂಚದ 5 ಮಹಾಭೂತಗಳಲ್ಲಿ ಅಸ್ತಿತ್ವವನ್ನು ಹೊಂದಿದವಳು ಅಂತ ಇದರ ಅರ್ಥ. ದ್ವಾದಶಂ ಪಕ್ಷಿಣಿ, ಇದು 12ನೇ ಹೆಸರಾಗಿದ್ದು, ಪಕ್ಷಿಣಿ ಅಂದರೆ ಸೂಕ್ಷ್ಮ ಸ್ವರೂಪದಲ್ಲಿ ಭಕ್ತರ ಮಂಗಳಕ್ಕಾಗಿ ವಿಹರಿಸುವವಳು ಅಂತ ಈ 12 ನಾಮಗಳ ಅರ್ಥ. ಇನ್ನು ಈ ಸ್ತೋತ್ರವನ್ನು ಹೇಳುವಂತಹ ವ್ಯಕ್ತಿಗಳು ತಪ್ಪದೆ ಈ ದ್ವಾದಶ ನಾಮದ ಸ್ತೋತ್ರದ ಅರ್ಥವನ್ನು ಸಹ ಪ್ರತಿದಿನವೂ ಕೂಡ ಹೇಳಲೇಬೇಕು. ಇದಾದ ಮೇಲೆ ಈ ಸ್ತೋತ್ರಕ್ಕೆ ಸಂಬಂಧಿಸಿದ ಫಲಶ್ರುತಿಯನ್ನು ತಪ್ಪದೆ ಹೇಳಬೇಕು. ಈಗ ನಾವು ಶ್ರೀ ಪದ್ಮಾವತಿ ದೇವಿಯ ದ್ವಾದಶನಾಮ ಸ್ತೋತ್ರದ ಫಲಶ್ರುತಿಯನ್ನು ತಿಳಿಯೋಣ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರ ತಸ್ಮೈ ಪದ್ಮಾವತಿ ಮಾತಾ ಷಣ್ಮಾಸತ್ ಸಿದ್ಧಿದಾ ಭವೇತ್. ಇದರ ಅರ್ಥ ಏನು ಅಂದರೆ, ತಾಯಿ ಪದ್ಮಾವತಿ ದೇವಿಯ ದ್ವಾದಶ ನಾಮಗಳನ್ನು ಪ್ರತಿದಿನವೂ ಕೂಡ 3 ಕಾಲದಲ್ಲಿ ಪಠಿಸುವಂತಹ ಭಕ್ತನಿಗೆ ತಾಯಿ ಪದ್ಮಾವತಿ ದೇವಿಯು 6 ತಿಂಗಳ ಒಳಗೆ ಇಚ್ಛಿತ ಫಲವನ್ನು ದಯಪಾಲಿಸುತ್ತಾಳೆ ಅಂತ ಇದರ ಅರ್ಥ. ಈ ಸ್ತೋತ್ರವನ್ನು ಪಠಿಸುವಂತಹ ವ್ಯಕ್ತಿಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪೂರ್ಣ ವಿಶ್ವಾಸದಿಂದ ತಾಯಿ ಪದ್ಮಾವತಿ ದೇವಿಯ ದ್ವಾದಶನಾಮ ಸ್ತೋತ್ರವನ್ನು ಪ್ರತಿನಿತ್ಯವೂ ಕೂಡ ಪಠಣೆ ಮಾಡುವುದರಿಂದ ಅವರ ಮನೋಕಾಮನಾರ್ಥಗಳು ಅನ್ನೋವು ಶೀಘ್ರವಾಗಿ ನೆರವೇರುತ್ತವೆ. ಶ್ರೀ ಪದ್ಮಾವತಿ ದೇವಿಯ ದ್ವಾದಶ ನಾಮ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಈ ನಾಮವನ್ನು ಪ್ರತಿದಿನವೂ ಕೂಡ ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.